ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ರೂಪಿಸ್ತಾ ಇರತಕ್ಕಂತಹ ಹೋರಾಟದ ಹಾಡುಗಳ ಸಂಕಲನ ಬೆಂಕಿಯ ಮಳೆ ಅಂತ ಅದರ ಶೀರ್ಷಿಕೆ. ಇದರಲ್ಲಿ 300ಕ್ಕೂ ಹೆಚ್ಚು ಹಾಡುಗಳಿದ್ದಾವೆ ಮತ್ತು ಇದರ ಪುಟಗಳು ಕೂಡ 300ಕ್ಕೂ ಹೆಚ್ಚು ಪುಟಗಳಿದ್ದಾವೆ ಇದರಲ್ಲಿ. ಇದರ ಬಗೆಗೆ ನಾನು ಇನ್ನೊಂದಿಷ್ಟು ಆಲೋಚನೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಹೋರಾಟದ ಹಾಡುಗಳು ನಮಗೆ ಯಾಕೆ ಬೇಕು, ಇದು ಪ್ರಶ್ನೆ. ಹೋರಾಟದ ಹಾಡುಗಳು ನಮಗೆ ಯಾಕೆ ಬೇಕು ಎಂಬ ಪ್ರಶ್ನೆ ಹೋರಾಟ ನಮಗೆ ಯಾಕೆ ಬೇಕು ಎಂಬ ಪ್ರಶ್ನೆ ಜೊತೆಲಿದೆ. ಹೋರಾಟದ ಹಾಡುಗಳು ಹೋರಾಟದ ಜೊತೆಲಿರೋದ್ರಿಂದ ಈ ಪ್ರಶ್ನೆ ಅತ್ಯಂತ ಸಹಜವಾದದ್ದು. ಹೋರಾಟಗಳು ಯಾಕೆ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅಭಿಪ್ರಾಯದ ಮಟ್ಟದಲ್ಲಿ ವಿವರಣೆಯನ್ನು ಕೊಡ್ಬೋದು, ಆಲೋಚನೆ ಮಟ್ಟದಲ್ಲಿ ವಿವರಣೆಯನ್ನು ಕೊಡ್ಬೋದು. ಆದರೆ ಈ ಪ್ರಶ್ನೆಯನ್ನು ಸೈದ್ಧಾಂತಿಕವಾಗಿ ಮತ್ತು ತಾತ್ವಿಕವಾಗಿ ಆಲೋಚನೆ ಮಾಡಿದಾಗ ಹೋರಾಟ ಮತ್ತು ಚಳುವಳಿ ಅನ್ನೋದು ಕೇವಲ ಒಂದು ಘಟನೆ ಅಲ್ಲ, ಚರಿತ್ರೆಯ ಒಂದು ಸಂದರ್ಭದಲ್ಲಿ ಒಂದು ಸನ್ನಿವೇಶದಲ್ಲಿ ಘಟಿಸುವಂತಹ ಬಿಡಿ ಸಂಗತಿಯೂ ಅಲ್ಲ, ಬಿಡಿ ಘಟನೆಯೂ ಅಲ್ಲ. ಸಾಮಾಜಿಕ ವ್ಯವಸ್ಥೆಯೊಂದರಲ್ಲಿ ಅದರ ರಚನೆಯ ಆಳದಲ್ಲಿ ಅಸಮಾನತೆ, ಅನ್ಯಾಯ, ಶೋಷಣೆ, ಅಪಮಾನಗಳು ಇದ್ದರೆ ಅಂತಹ ವೈರುಧ್ಯಗಳ ವ್ಯವಸ್ಥೆಯೇ ಈ ಅನ್ಯಾಯ ಅಸಮಾನತೆಗಳನ್ನು ವಿವರಿಸುವ ಮತ್ತು ವಿರೋಧಿಸುವ ಸಾಮಾಜಿಕ ರಾಜಕೀಯ ಶಕ್ತಿಗಳನ್ನು ಕೂಡ ಉತ್ಪಾದನೆ ಮಾಡುತ್ತದೆ. ಇದು ಚರಿತ್ರೆಯ ಪ್ರಕ್ರಿಯಾತ್ಮಕವಾಗಿರ್ತಕ್ಕಂತಹ ನಡಿಗೆ. ಹಾಗಾಗಿ ಯಾವುದೇ ವ್ಯವಸ್ಥೆಯಲ್ಲಿ ತುಳಿಯುವ, ತುಳಿಸಿಕೊಳ್ಳುವ, ದಮನ ಮಾಡುವ, ದಮನವನ್ನು ಅನುಭವಿಸುವ, ಅಪಮಾನ ಮಾಡುವ, ಅಪಮಾನವನ್ನು ಅನುಭವಿಸುವ ವ್ಯವಸ್ಥೆ ಒಳಗಡೆ ಅದನ್ನು ವಿರೋಧಿಸೋದು, ಪ್ರತಿರೋಧಿಸೋದು ಒಂದು ಸಾಮಾಜಿಕವಾದ ಚಲನೆಯ ಸಾಮಾನ್ಯ ತತ್ವ, ಸಾಮಾನ್ಯ ನಿಯಮ. ಹಾಗಾಗಿ ಹೋರಾಟಗಳು ಯಾಕೆ ಬೇಕು ಅಂತ ಕೇಳಿದರೆ, ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸಮುದಾಯದ ಅಥವಾ ಒಂದು ಸಂಘಟನೆಯ ಒಂದು ಹೋರಾಟದ ವೇದಿಕೆಯ ಹಕ್ಕೊತ್ತಾಯಗಳನ್ನು ಸಾಂದರ್ಭಿಕವಾಗಿ ಮಾತ್ರವೇ ಪೂರೈಸಲು ಅಲ್ಲ. ನಾವು ಮೇಲ್ನೋಟಕ್ಕೆ ಅಭಿಪ್ರಾಯದ ಮಟ್ಟದಲ್ಲಿ ಆ ರೀತಿ ಅಂದ್ಕೊಂಡಿದ್ವಿ. ಆದರೆ ಯಾವುದೇ ಹೋರಾಟಗಳ ಆಳದಲ್ಲಿರ್ತಕ್ಕಂತಹ ತುಡಿತ, ಸೈದ್ಧಾಂತಿಕತೆಯ ಬದ್ಧತೆ ಏನು ಅಂತಂದರೆ, ವ್ಯವಸ್ಥೆಯ ಆಳದಲ್ಲಿರ್ತಕ್ಕಂತಹ ಅಸಮಾನತೆ, ಅನ್ಯಾಯ ಮತ್ತು ಅಪಮಾನಗಳನ್ನು ಇಲ್ಲವಾಗಿಸಿ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡೋದು ಅದರ ಸೈದ್ಧಾಂತಿಕವಾದ ಮೂಲ ತುಡಿತ ಆಗಿರ್ತದೆ. ಹಾಗಿದ್ದರೆ ಚಳುವಳಿಗಳನ್ನು ಮೌಲ್ಯಮಾಪನ ಮಾಡಿದರೆ ಇಂಥ ಫಲಿತಾಂಶವನ್ನು ಕೊಟ್ಟಿದ್ದಾವ? ಇದು ಪ್ರಶ್ನೆ. ಇದನ್ನು ನಿರ್ದಿಷ್ಟವಾದ ವೇದಿಕೆಯಲ್ಲಿ ನಿರ್ದಿಷ್ಟವಾದ ತಾತ್ವಿಕ ಚೌಕಟ್ಟಿನಲ್ಲೇ ಚರ್ಚೆಯನ್ನು ಮಾಡಬೇಕಾಗುತ್ತೆ. ಆದರೆ ನಾನಿಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತಿರೋದು ಹೋರಾಟದ ಹಾಡುಗಳು ನಮಗೆ ಯಾಕೆ ಬೇಕು ಈ ವಿಷಯವನ್ನು ಮಾತ್ರವೇ. ಹೋರಾಟದ ಹಾಡುಗಳು ಏನನ್ನು ಸೂಚಿಸ್ತವೆ ಅಂತ ಕೇಳಿದರೆ, ಹೋರಾಟದ ಹಾಡುಗಳು ವ್ಯವಸ್ಥೆಯಲ್ಲಿರ್ತಕ್ಕಂಥ ವೈರುಧ್ಯಗಳನ್ನು, ಅಸಮಾನತೆಗಳನ್ನು, ಅಪಮಾನಗಳನ್ನು ಸೂಚಿಸ್ತವೆ ಮತ್ತು ಅವುಗಳ ವಿರುದ್ಧ ಜಾಗೃತಿಯನ್ನು, ವೈಚಾರಿಕ ಪ್ರಜ್ಞೆಯನ್ನು ಮೂಡಿಸ್ತವೆ. ಹೋರಾಟದ ಹಾಡುಗಳನ್ನು ಹೋರಾಟದ ಸನ್ನಿವೇಶದಲ್ಲಿ ಹೇಳಿದಾಗ ಒಂದು ಬಗೆ, ಹೋರಾಟದ ವೇದಿಕೆಗಳಲ್ಲಿ, ಪ್ರತಿಭಟನೆಗಳಲ್ಲಿ, ಸಮಾವೇಶಗಳಲ್ಲಿ ಹೇಳಿದಾಗ ಹೋರಾಟದ ಹಾಡುಗಳು ಒಂದು ಬಗೆಯ ಪರಿಣಾಮಗಳನ್ನು ಅವು ಉಂಟು ಮಾಡ್ತವೆ. ಅಲ್ಲಿ ಹೋರಾಟದ ಹಾಡುಗಳು ಒಂದು ಸಾಮಾಜಿಕ ಶಕ್ತಿ, ಒಂದು ರಾಜಕೀಯ ಶಕ್ತಿ, ಒಂದು ಸಾಹಿತ್ಯಿಕ ಶಕ್ತಿ ಮತ್ತು ಸಾಂಸ್ಕೃತಿಕ ಶಕ್ತಿ. ಅದಕ್ಕೆ ಜನರ ಎದೆಯಾಳವನ್ನು ಪ್ರವೇಶ ಮಾಡುವ, ಜನರ ಹೃದಯ ಮತ್ತು ಕರುಳನ್ನು ಸ್ಪಂದಿಸಿ ಸ್ಪರ್ಶಿಸಿ ಅವರಿಗೆ ವ್ಯವಸ್ಥೆಯ ಕರಾಳ ಮುಖಗಳನ್ನು ಪರಿಚಯಿಸುವ, ಅದರ ಬಗೆಗೆ ಎಚ್ಚರಿಕೆ ಜಾಗೃತಿಯನ್ನು ಮೂಡಿಸುವಂಥ ತುಡಿತ ಆ ಹಾಡುಗಳಲ್ಲಿ ವ್ಯಕ್ತವಾಗ್ತದೆ. ಆದರೆ ಹೋರಾಟದ ಹಾಡುಗಳನ್ನು ಹೋರಾಟದ ಸನ್ನಿವೇಶದಿಂದ ಬೇರ್ಪಡಿಸಿದಾಗ ಹೋರಾಟದ ಹಾಡುಗಳು ಕೇವಲ ಮನರಂಜನೆ ಗೀತೆಗಳಾಗ್ತವೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕೆಲವು ತಂಡಗಳಿಂದ ಹಾಡನ್ನು ಹಾಡಿಸೋದು, ಅಂಬೇಡ್ಕರ್ ಜಯಂತಿಯಲ್ಲೂ ಅಂಬೇಡ್ಕರ್ ಸ್ಮರಣಾ ದಿನಾಚರಣೆಯಲ್ಲೂ ಕೆಲವು ತಂಡಗಳನ್ನು ಕರೆಸಿ ಹಾಡಿಸೋದು, ಅಥವಾ ಒಬ್ಬರೇ ಹಿನ್ನೆಲೆ ಸಂಗೀತವನ್ನು, ರೆಡಿಮೇಡ್ ಸಂಗೀತವನ್ನು ಹಾಕ್ಕೊಂಡು ಹಾಡೋದು, ಇವೆಲ್ಲ ಹೋರಾಟದ ಹಾಡುಗಳಿಗೆ ಇರುವ ಆ ಸಾಮಾಜಿಕ ಶಕ್ತಿ ಮತ್ತು ರಾಜಕೀಯ ಶಕ್ತಿಯನ್ನು ದುರ್ಬಲಗೊಳಿಸುವಂತಹ ಸಂದರ್ಭಗಳು ಮತ್ತು ಸನ್ನಿವೇಶಗಳು. ಬಹುತೇಕ ಇಲ್ಲಿ ಹೋರಾಟದ ಹಾಡುಗಳನ್ನು ಮನರಂಜನೆಯ ಸರಕುಗಳ ರೀತಿಯಲ್ಲಿ ಪರಿಗಣಿಸಲಾಗ್ತಾ ಇದೆ. ಇದಲ್ಲದೆ ಇನ್ನೊಂದು ಆಯಾಮ ಇದೆ. ಅದೇನಂತಂದರೆ, ಕೆಲವರು ಬುದ್ಧಿಜೀವಿಗಳು ಹೋರಾಟದ ಹಾಡುಗಳನ್ನು ಅಧ್ಯಯನ ಮಾಡ್ತಕ್ಕಂಥ ಅಧ್ಯಯನಕಾರರು, ಅವರಿಗೆ ಹೋರಾಟದ ಹಾಡುಗಳು ಅಧ್ಯಯನಕ್ಕೆ ಸರಕುಗಳು ಅಥವಾ ಸಾಮಗ್ರಿಗಳು ಅಷ್ಟೇ. ಹೋರಾಟಗಳಿಗೂ ಮತ್ತು ಹೋರಾಟಕ್ಕೂ ಇರತಕ್ಕಂತಹ ಅಂತರ್ಸಂಬಂಧ ಅವರಿಗೆ ಮುಖ್ಯ ಆಗಲ್ಲ. ಹೋರಾಟಗಳಿಗೂ ಮತ್ತು ಸಾಮಾಜಿಕ ವೈರುಧ್ಯತೆಗೂ ಇರತಕ್ಕಂಥ ತಾತ್ವಿಕ ಸೈದ್ಧಾಂತಿಕವಾದ ವೈರುಧ್ಯದ ಸಂಬಂಧ ಅವರಿಗೆ ಮುಖ್ಯ ಆಗಲ್ಲ.
ಹೋರಾಟದಿಂದ ಹೋರಾಟದ ಹಾಡುಗಳನ್ನು ಬೇರ್ಪಡಿಸಿ ಒಂದು ಸ್ವತಂತ್ರವಾದ ಆಕಾರ ಸಾಮಗ್ರಿ ಅನ್ನೋ ರೀತಿಯಲ್ಲಿ ಅಧ್ಯಯನ ಮಾಡಿ ಬರೆಯುವಂಥವ್ರು ಇದ್ದಾರೆ. ಬಹುಶಃ ಕಳೆದ 15-20 ವರ್ಷಗಳಿಂದ ಈಚೆಗೆ ನಾಡಿನ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಹೋರಾಟದ ಹಾಡುಗಳ ಬಗೆಗೆ MPhil ಮತ್ತು PhD ಥೀಸಿಸ್ಗಳು ಬಂದಿದ್ದಾವೆ. ನಾಡಿನಲ್ಲಿ ಅಲ್ಲಲ್ಲಿ ನಡೆಯುವಂಥ ವಿಚಾರ ಸಂಕಿರಣಗಳಲ್ಲಿ, ಕಮ್ಮಟಗಳಲ್ಲಿ ಹೋರಾಟದ ಹಾಡುಗಳ ಬಗೆಗೆ ಬಿಡಿ ಉಪನ್ಯಾಸಗಳು ಮತ್ತು ಇಡಿಯಾದ ಕಮ್ಮಟಗಳು ಕೂಡ ನಡೀತಾ ಇದ್ದಾವೆ. ಅಲ್ಲಿ ಏನಾಗ್ತಿದೆ ಅಂತಂದರೆ, ಹೋರಾಟದ ಹಾಡುಗಳಿಗಿರ್ತಕ್ಕಂಥ ಸಾಮಾಜಿಕ ರಾಜಕೀಯ ಶಕ್ತಿ ಏನಿದೆಯಲ್ಲ, ಅದು ವ್ಯವಸ್ಥೆಯ ಆಳದ ವೈರುಧ್ಯದಿಂದಲೇ ಬಂದಿದೆ ಎನ್ನುವಂಥ ಗ್ರಹಿಕೆ ಸರಳೀಕರಣಗೊಳ್ತಾ ಇದೆ. ಇನ್ನು ಕೆಲವರು ಹೋರಾಟದ ಹಾಡುಗಳಲ್ಲಿ ದಲಿತ ಆಧ್ಯಾತ್ಮ ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ದಲಿತ ಆಧ್ಯಾತ್ಮ ಅಂದರೆ, ಹೋರಾಟದ ಹಾಡುಗಳಿಗೆ ಆಧ್ಯಾತ್ಮದ ಬಗೆಗೆ ಯಾವ ಆಸಕ್ತಿಯೂ ಇಲ್ಲ, ಆಯ್ಕೆಯೂ ಇಲ್ಲ. ಯಾಕಂತ ಕೇಳಿದರೆ, ಇದು ವ್ಯವಸ್ಥೆಯ ಆಳದಲ್ಲಿರ್ತಕ್ಕಂಥ ಅಸಮಾನತೆ, ಶೋಷಣೆಯ ವೈರುಧ್ಯಗಳ ಬೆಂಕಿಯಲ್ಲಿ, ಉರಿಬೆಂಕಿಯಲ್ಲಿ ಹುಟ್ಟಿರ್ತಕ್ಕಂಥ ಹಾಡುಗಳು. ಆದರೆ ಕೆಲವು ಅಧ್ಯಯನಕಾರರು ತಮಗೆ ಬೇಕಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಅಥವಾ ಒಂದು ಪದಗುಚ್ಛವನ್ನು ಹಿಡ್ಕೊಂಡು ಹೋರಾಟದ ಹಾಡುಗಳಲ್ಲಿ ದಲಿತ ಆಧ್ಯಾತ್ಮ ಇದೆ ಅಂತ ಹೇಳ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬರು ಸರಿಯಾಗಿ ಗುರುತಿಸಿದ್ದಾರೆ. ಆಧ್ಯಾತ್ಮ ಎಂಬುದನ್ನು ಡಾಕ್ಟರ್ ಬಾಬಾ ಸಾಹೇಬರು ಗುರುತಿಸಿದ್ದು ಹೇಗಂತಂದರೆ, ಇದು ಮಧ್ಯಯುಗದ ಸಾಮಂತಶಾಹಿ ಮತ್ತು ಊಳಿಗಮಾನ್ಯಶಾಹಿ ಸಮಾಜದ ಅಸಮಾನತೆಯ ಸಾಮಾಜಿಕ ಮೌಲ್ಯಗಳನ್ನು ಮತ್ತು ಸಾಮಾಜಿಕ ಪ್ರಜ್ಞೆಗಳನ್ನು ಅದು ಪ್ರತಿನಿಧಿಸ್ತದೆ ಅಂತ ಹೇಳಿದ್ದಾರೆ. ಹೋರಾಟದ ಹಾಡುಗಳು ಬಹಳ ಮುಖ್ಯವಾಗಿ ಈ ಊಳಿಗಮಾನ್ಯಶಾಹಿಯ ಅಸಮಾನತೆಯನ್ನು, ಊಳಿಗಮಾನ್ಯಶಾಹಿಯ ಅಸಮಾನತೆಯ ಮೌಲ್ಯಗಳನ್ನು, ಊಳಿಗಮಾನ್ಯಶಾಹಿಯ ಅಸಮಾನತೆಯ ಪ್ರಜ್ಞೆಯ ವಿರುದ್ಧ ಅವು ಬಂಡೆದ್ದಿದ್ದಾವೆ. ಇದನ್ನು ನಾವು ಅರಿದಲನೆ ಅದರಲ್ಲಿ ದಲಿತ ಆಧ್ಯಾತ್ಮ ಇದೆ ಅಂತ ಹೇಳಿಬಿಟ್ರೆ ಹೋರಾಟದ ಹಾಡುಗಳನ್ನು ವಿಕೃತೀಕರಿಸಿ ಓದಿದಂತೆ ಆಗುತ್ತದೆ. ಹೋರಾಟದ ಹಾಡುಗಳನ್ನು ನ್ಯಾಯೋಚಿತವಾದ ದೃಷ್ಟಿಕೋನದಿಂದ ನೋಡೋ ಬದಲು ವಿರೂಪಗೊಳಿಸಿದ, ಕುರೂಪಗೊಳಿಸಿದ, ಯಾಂತ್ರೀಕೃತವಾಗಿರ್ತಕ್ಕಂಥ ದೃಷ್ಟಿಕೋನದಿಂದ ನೋಡಿದಂಗೆ ಆಗುತ್ತೆ. ಇದಲ್ಲ. ಹಾಗಾಗಿ ಹೋರಾಟದ ಹಾಡುಗಳ ಒಳಗಡೆ ಈ ವ್ಯವಸ್ಥೆಯ ಒಳಗಡೆ ಇರ್ತಕ್ಕಂಥ ವೈರುಧ್ಯಗಳನ್ನು ಗ್ರಹಿಸಬೇಕು ಮತ್ತು ಅದನ್ನು ಬದಲಾಯಿಸಬೇಕೆನ್ನುವಂಥ ಮುಖ್ಯ ತುಡಿತ ಇರ್ತದೆ.
ಉದಾಹರಣೆಗೆ, ಯಾವುದೋ ಒಂದು ಅತ್ಯಾಚಾರವನ್ನು, ಅನ್ಯಾಯವನ್ನು ಕುರಿತ ಒಂದು ಹಾಡು ಬರೆದ್ರು ಅಂತ ಅಂದ್ಕೊಳ್ಳೋಣ. ಅನೇಕರು ಆ ಹಾಡು ಭಾಳ ಚೆನ್ನಾಗಿದೆ ಅಂತ ಲೈಕ್ ಕೊಡ್ತಾರೆ. ಅಥವಾ ಅಂಥ ಹಾಡನ್ನು ಹಾಡಿದಂಥ ಕಲಾವಿದರಿಗೆ ಅತ್ಯಾಚಾರವನ್ನು ಕುರಿತ ಒಂದು ಹಾಡನ್ನು ಅದ್ಭುತವಾಗಿ ಹಾಡಿದಿರಿ, ಅಬ್ಬಬ್ಬ ಎಷ್ಟು ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಹಾಡಿದಿರಿ ಅಂತ ಲೈಕ್ ಕೊಡ್ತಾರೆ. ಇದನ್ನು ಸ್ವಲ್ಪ ನಿರ್ದಿಷ್ಟವಾಗಿ ಆಲೋಚನೆ ಮಾಡಬೇಕು. ಅತ್ಯಾಚಾರದ ಬಗ್ಗೆ ಒಂದು ಪದ್ಯವನ್ನು, ಹಾಡನ್ನು, ಕವನ ಬರೆದ್ರೆ ಚೆನ್ನಾಗಿದೆ ಅಂತ ಕವನಕ್ಕೆ ನಾವು ಲೈಕ್ ಕೊಡುವಂಥವರು ಅಥವಾ ಅದರ ಕಲಾತ್ಮಕತೆಯನ್ನು ಕೊಂಡಾಡುವಂಥವರು ಆ ಹಾಡನ್ನು ಹಾಡಿದಾಗ ಅದರ ಮಟ್ಟಿಗೋ, ಅದರ ಧಾಟಿಗೋ, ಅದರ ನಾದಕ್ಕೋ ಮೈಯುಬ್ಬಿ ಸಂತೋಷ ಸಂಭ್ರಮ ಪಡುವಂಥವರು ಆ ಸಮಾಜದ ವಾಸ್ತವಿಕತೆ ಬಗೆಗೆ ನಮ್ಮ ನಿಲುವು ಏನು? ಅತ್ಯಾಚಾರನ ಕುರಿತ ಕವಿತೆ ಚೆನ್ನಾಗಿರ್ಬೋದು, ಹಾಡು ಚೆನ್ನಾಗಿರ್ಬೋದು, ಆದರೆ ಅತ್ಯಾಚಾರ ಇರುವಂಥ ಸಾಮಾಜಿಕ ವಸ್ತುಸ್ಥಿತಿ ಇದೆಯಲ್ಲ, ಅದರ ಬಗೆಗೆ ನಮ್ಮ ನಿಲುವು ಏನು, ನಮ್ಮ ಪ್ರತಿಕ್ರಿಯೆ ಏನು? ಹಾಡಿನ ತುಡಿತಾದ್ರೇನು, ಹಾಡುಗಾರರ ತುಡಿತಾದ್ರೇನು? ಅಲ್ಲಿ ನಿಜವಾಗಲೂ ಮೂಡಬೇಕಾಗಿದ್ದು ಹಾಡನ್ನು ಆಲಿಸಿಕೊಳ್ಳುವವರಲ್ಲಿ ವಿಷಾದ ಮೂಡಬೇಕು, ಲಜ್ಜೆ ಮೂಡಬೇಕು, ಆತ್ಮವಿಮರ್ಶೆ ಮೂಡಬೇಕು, ಅಸಹನೆ ಮೂಡಬೇಕು, ಆಕ್ರೋಶ ಮೂಡಬೇಕು. ಹೋರಾಟದ ಹಾಡುಗಳನ್ನು ಕೇಳಿಬಿಟ್ಟು ಭಾಳ ಚೆನ್ನಾಗಿ ಹಾಡ್ತೀರಿ, ಭಾಳ ಲಯಬದ್ಧವಾಗಿ ತುಂಬ ಚೆನ್ನಾಗಿ ಹಾಡ್ತೀರಿ ಅಂತೇಳಿಬಿಟ್ಟು ಮನರಂಜನೆ ಗೀತೆಗಳೇ ಕೊಡುವ ರೀತಿಯಲ್ಲಿ ನಾವು ಪ್ರತಿಕ್ರಿಯೆಯನ್ನು ಕೊಟ್ಟರೆ ಅದು ಹೋರಾಟದ ಹಾಡುಗಳಿಗೆ ಸಾಮಾಜಿಕ ನೆಲೆಗಟ್ಟಿನಲ್ಲಿ, ರಾಜಕೀಯ ನೆಲೆಗಟ್ಟಿನಲ್ಲಿ ಬೆಲೆಗಟ್ಟುವಂಥ ವಿಧಾನ ಅಲ್ಲ. ಅಸಮಾನತೆ, ಅಪಮಾನ ಇರತಕ್ಕಂತಹ ವ್ಯವಸ್ಥೆ ಒಳಗಡೆ ಯಾವುದೇ ಹಾಡು ಇವನ್ನು ಇಂಡಿಕೇಟ್ ಮಾಡುತ್ತೆ ಮತ್ತು ಇವದನ್ನು ಬದಲಾಯಿಸಬೇಕಾಗಿರ್ತಕ್ಕಂತಹ ವೈಚಾರಿಕ ಸೂಚನೆಗಳನ್ನು, ಸಂವೇದನೆಗಳನ್ನು ಅದು ವ್ಯಕ್ತ ಮಾಡುತ್ತೆ. ಇಂಥ ವ್ಯವಸ್ಥೆಯಲ್ಲಿ ನಾವು ಬದುಕಿದ್ದೀವಲ್ಲ, ಅನ್ಯಾಯ ನಡೀತಿದೆಯಲ್ಲ, ಬಹಿಷ್ಕಾರ ಹಾಕ್ತಿದ್ರಲ್ಲ ಅನ್ನೋದ್ರ ಬಗೆಗೆ ನಮಗೆ ಲಜ್ಜೆ, ಅಪರಾಧಿ ಪ್ರಜ್ಞೆ, ಆತ್ಮವಿಮರ್ಶೆ ಮೂಡಬೇಕು. ಈ ವ್ಯವಸ್ಥೆಯ ಬಗ್ಗೆ ಅಸಹನೆ, ಆಕ್ರೋಶ, ಪ್ರತಿರೋಧದ ಪ್ರಜ್ಞೆ, ವೈಚಾರಿಕತೆ, ಭಾವನೆ ನಮ್ಮಲ್ಲಿ ಬೆಳಿಬೇಕು. ಹೋರಾಟದ ಹಾಡುಗಳು ಹಾಡುಗಳನ್ನು ಹೇಳುವವರಲ್ಲಿ ಮತ್ತು ಹಾಡುಗಳನ್ನು ಆಲಿಸುವವರಲ್ಲಿ ಈ ಬಗೆಯ ಮನುಷ್ಯ ಸಂವೇದನೆಗಳನ್ನು ಅಪೇಕ್ಷೆ ಪಡ್ತವೆ ಹೋರಾಟದ ಹಾಡುಗಳು. ಆದರೆ ಹೋರಾಟದ ಹಾಡುಗಳು ಏನನ್ನು ಅಪೇಕ್ಷೆ ಪಡ್ತಾವಲ್ಲ, ಅದಕ್ಕೆ ವಿರುದ್ಧವಾಗಿ ಅದರ ಕಲಾತ್ಮಕತೆಯನ್ನು, ನಾದವನ್ನು, ಅದರ ಮಟ್ಟನ್ನು ಕೊಂಡಾಡಿದರೆ ಇದು ಹೋರಾಟದ ಹಾಡುಗಳಿಗೆ ನಾವು ಕೊಡುವಂತಹ ಪ್ರಾಶಸ್ತ್ಯನೂ ಅಲ್ಲ, ಬೆಲೆಯೂ ಅಲ್ಲ. ಹಾಗಾಗಿ ಹೋರಾಟದ ಹಾಡುಗಳು ನಮ್ಮಲ್ಲಿ ಒಂದು ವಿಮರ್ಶಾತ್ಮಕ ಪ್ರಜ್ಞೆಯನ್ನು, ಸಾಂಘಿಕ ಪ್ರಜ್ಞೆಯನ್ನು, ಹೋರಾಟದ ಪ್ರಜ್ಞೆಯನ್ನು, ಅಸಮಾನತೆ, ಅಪಮಾನ, ಅನ್ಯಾಯಗಳನ್ನು ಬದಲಾಯಿಸುವಂತಹ ಒಂದು ಮನೋಧರ್ಮವನ್ನು ಅವು ಸೃಷ್ಟಿಸಬೇಕು, ಅಥವಾ ಆ ರೀತಿಯಲ್ಲಿ ನಾವು ಅವನ್ನು ಗ್ರಹಿಸಬೇಕು ಮತ್ತು ಆಲಿಸಿಕೊಳ್ಳಬೇಕು. ಎಲ್ರಿಗೂ ಧನ್ಯವಾದಗಳು.